ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಏಪ್ರಿಲ್ ತಿಂಗಳು ಸಿಂಹರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಆರಂಭದಲ್ಲೇ ನಾನು ಹೇಳ್ಬಿಡ್ತೇನೆ, ಸಿಂಹರಾಶಿಯವರು ಏಪ್ರಿಲ್ ತಿಂಗಳು ನಿಮ್ಮಷ್ಟಕ್ಕೆ ನೀವು ಸೈಲೆಂಟ್ ಆಗಿದ್ದು ಬಾಯಿಗೆ ಬೀಗ ಹಾಕೊಂಡಿದ್ರೆ ಬಹಳಷ್ಟು ಒಳಿತು. ತಿಳಿಸ್ಕೊಡ್ತಾ ಹೋಗ್ತೀನಿ ಯಾವೆಲ್ಲ ಅನುಕೂಲಗಳಿದೆ, ಯಾವ ರೀತಿ ಸಮಸ್ಯೆಗಳು ಎದುರಾಗತ್ತೆ, ಯಾವ ರೀತಿ ಪರಿಹಾರ ಮಾಡ್ಕೋಬಹುದು. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೊಳ್ಬಹುದು. ನೋಡಿ, ಸಿಂಹರಾಶಿಯವರಿಗೆ ಏಪ್ರಿಲ್ ತಿಂಗಳು ಹೇಗಿರುತ್ತೆ? ಖಂಡಿತವಾಗ್ಲೂ ಕೂಡ ಏರಿಳಿತಗಳನ್ನು ನೀವು ನಿರೀಕ್ಷೆ ಮಾಡ್ತೀರಾ. ಅಪ್ಸ್ ಅಂಡ್ ಡೌನ್ ಇದ್ದೇ ಇರುತ್ತೆ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ಫಲಪ್ರದವಾದಂತಹ ಫಲಿತಾಂಶ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಖಂಡಿತ ಒಳ್ಳೆಯ ಫಲಿತಾಂಶವನ್ನು ನಿರೀಕ್ಷೆ ಮಾಡ್ತೀರಾ. ಯಾಕಂದ್ರೆ ತಿಂಗಳ ಉದ್ದಕ್ಕೂ ಕೂಡ ಗುರು ನಿಮ್ಮ ಹತ್ತನೇ ಮನೆಯಲ್ಲಿ ಇರ್ತಾನೆ. ಇದು ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಇದ್ದಂತಹ ಅಡೆತಡೆಗಳನ್ನ ಗುರು ನಿವಾರಣೆ ಮಾಡ್ತಾನೆ. ನೋಡಿ, ಶನಿ ಸಂಚಾರ ಆಗ್ತಾ ಇರೋದ್ರಿಂದ ಸಿಂಹರಾಶಿಯವರಿಗೆ ಅಷ್ಟೊಂದು ಚೆನ್ನಾಗಿಲ್ಲ, ಆದರೆ ಖಂಡಿತ ನಿಮಗೆ ಗುರುಬಲ ಇದೆ. ಹಾಗಾಗಿ ಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನ ಗುರು ನಿವಾರಣೆ ಮಾಡ್ತಾನೆ. ಬಟ್ ಶನಿಯ ಆರಾಧನೆ ಬಹಳಷ್ಟು ಮುಖ್ಯ. ಶನಿ ಸಂಚಾರದ ಬಗ್ಗೆ ವಿಡಿಯೋ ಅಪ್ಲೋಡ್ ಆಗಿದೆ, ಸಿಂಹರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಅದರ ಜೊತೆಗೆ ಯುಗಾದಿಯ ವರ್ಷ ಭವಿಷ್ಯ ಡಾಕ್ಟರ್ ಆನಂದ್ ಗುರೂಜಿಯವರು ಯುಗಾದಿ ವರ್ಷ ಭವಿಷ್ಯದ ಬಗ್ಗೆಯೂ ಕೂಡ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ. ಸಿಂಹರಾಶಿಯವರಿಗೆ ಏನೆಲ್ಲ ಅನುಕೂಲಕರ ಫಲಿತಾಂಶ, ಯಾವ ರೀತಿ ಪರಿಹಾರ ಮಾಡ್ಕೋಬಹುದು ಅಂತ ಆ ವಿಡಿಯೋ ಕೂಡ ಅಪ್ಲೋಡ್ ಆಗಿದೆ. ಯಾರೆಲ್ಲ ನೋಡಿಲ್ಲ ಆ ವಿಡಿಯೋವನ್ನ ನೋಡಬಹುದು. ನೋಡಿ, ಕಾನೂನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಕೂಡ ದೂರ ಇರಿ. ಅನಾವಶ್ಯಕವಾಗಿ ಸಮಸ್ಯೆಗಳನ್ನ ಮೈಮೇಲೆ ಎಳ್ಕೊಳ್ಳೋದಕ್ಕೆ ಹೋಗಬೇಡಿ. ಸಿಂಹರಾಶಿಯವರು ಏಪ್ರಿಲ್ ತಿಂಗಳು ನಾನಾಗ್ಲೇ ಹೇಳದ್ನಲ್ಲ, ನಿಮ್ಮಷ್ಟಕ್ಕೆ ನೀವು ಮೌನ ಸಮ್ಮತಿ ಲಕ್ಷಣ. ಹೌದಾ, ಹಿಂಗ ಯಾರಾದರೂ ನಿಮ್ಮನ್ನ ಟ್ರಿಗರ್ ಮಾಡೋದಕ್ಕೆ ಬರ್ತಾರೆ, ಟ್ರಿಗರ್ ಆಗ್ಲೇಬೇಡಿ. ಹೌದಾ, ಸರಿ, ಓಕೆ, ನಾನು ಮಾಡ್ತೀನಿ. ಹೌದಾ, ನಂದೇ ತಪ್ಪ, ಓಕೆ, ಸರಿ, ತಪ್ಪಾಯಿತು, ನಾನು ಮುಂದಿನ ದಿನಗಳಲ್ಲಿ ಹಂಗೆ ಮಾಡಲ್ಲ. ಅದೇ ರೀತಿ ನೀವಿದ್ರೆ ಓಕೆ, ನಾನು ತಪ್ಪೇ ಮಾಡಿಲ್ಲ ಅಂತ ನೀವು ಟ್ರಿಗರ್ ಆದರೆ ಅದು ಮುಂಬರುವ ದಿನಗಳಲ್ಲಿ ಖಂಡಿತ ಪೆಟ್ಟನ್ನು ಅನುಭವಿಸ್ಬೇಕಾಗತ್ತೆ. ಹುಷಾರಾಗಿರಿ. ವಿದ್ಯಾರ್ಥಿಗಳ ಬಗ್ಗೆ ಗಮನ ಹರಿಸೋದಾದರೆ ಖಂಡಿತ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದಂತಹ ತಿಂಗಳು ಏಪ್ರಿಲ್ ತಿಂಗಳು. ಕುಟುಂಬ ಜೀವನ ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ತೋರಿಸ್ತಾ ಇದೆ. ಖಂಡಿತ ಗಂಡ ಹೆಂಡತಿಯ ನಡುವೆ ಇದ್ದಂತಹ ಸಮಸ್ಯೆಗಳು ಖಂಡಿತವಾಗ್ಲೂ ಕೂಡ ಏಪ್ರಿಲ್ ತಿಂಗಳಲ್ಲಿ ನಿವಾರಣೆಯಾಗತ್ತೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ವಿವಾಹಿತರಿಗೆ ನಾನಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಮಟ್ಟಿಗೆ ತೊಂದರೆಗಳು ಹಿಂದೆ ಇತ್ತು, ಅದು ನಿವಾರಣೆಯಾಗತ್ತೆ. ಅವಿವಾಹಿತರಿಗೆ ಖಂಡಿತ ಏಪ್ರಿಲ್ ಮೇ ನಂತರ ಮದುವೆ ಫಿಕ್ಸ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಎಂಟನೇ ಮನೆಯ ಗ್ರಹಗಳ ಸಂಯೋಜನೆ ನಿಮಗೆ ಹಾಗೂ ನಿಮ್ಮ ಸಂಗಾತಿಗೆ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಕಾಣಬಹುದು. ಅದು ಮುಂಬರುವಂತಹ ದಿನಗಳಲ್ಲಿ ದಾಂಪತ್ಯದ ಮೇಲೆ ಪರಿಣಾಮ ಬೀರಬಹುದು. ಹಾಗಾಗಿ ಆರೋಗ್ಯವೇ ಭಾಗ್ಯ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸುವುದು ಬಹಳಷ್ಟು ಒಳ್ಳೆಯದು ಸಿಂಹರಾಶಿಯವರು. ಹಣಕಾಸಿನ ವಿಚಾರ ಹನ್ನೆರಡಿದ್ರೆ ಹನ್ನೆರಡಕ್ಕೆ ಹನ್ನೆರಡು ಕೂಡ ಖರ್ಚು. ಹಾಗಾಗಿ ಆದಾಯ ಹನ್ನೆರಡು, ಖರ್ಚು ಕೂಡ ಹನ್ನೆರಡೇ ಹನ್ನೆರಡಾಗುತ್ತೆ. ಬಂದಂತಹ ದುಡ್ಡು ಹೆಂಗೆ ಬರುತ್ತೋ ಹಾಗೆ ಖರ್ಚಾಗೋಗುತ್ತೆ. ಅಯ್ಯೋ, ನನ್ನ ಹತ್ರ ಇವತ್ತು ಒಂದು ಲಕ್ಷ ರೂಪಾಯಿ ಇತ್ತಲ್ಲ ಅಂದರೆ ಅದಕ್ಕೆ ಇದಕ್ಕೆ ಅಂದ್ಕೊಂಡು ಖಾಲಿ, ಮತ್ತೆ ಬರುತ್ತೆ ಮತ್ತೆ ಖಾಲಿ. ಉಳಿತಾಯ ಮಾಡೋದು ಬಹಳಷ್ಟು ಕಡಿಮೆ. ಹಾಗಾಗಿ ಉಳಿತಾಯ ಮಾಡೋದಕ್ಕೆ ಏನೆಲ್ಲ ಯೋಜನೆಗಳನ್ನು ರೂಪಿಸ್ಕೋಬೇಕು ಅದನ್ನು ರೂಪಿಸ್ಕೊಂಡ್ರೆ ಸಿಂಹರಾಶಿಯವರು ಬಹಳಷ್ಟು ಒಳ್ಳೆಯದು. ಆರೋಗ್ಯ ಸ್ವಲ್ಪ ಮಟ್ಟಿಗೆ ಕಷ್ಟಕರವಾಗಿರುತ್ತೆ. ಆರೋಗ್ಯದ ಬಗ್ಗೆ ಸಿಂಹರಾಶಿಯವರು ಕಾಳಜಿ ವಹಿಸೋದು ಬಹಳಷ್ಟು ಒಳ್ಳೆಯದು. ನಿಯಮಿತವಾಗಿ ಒಳ್ಳೊಳ್ಳೆ ಆಹಾರಗಳನ್ನು ತೆಗೆದುಕೊಳ್ಳಿ, ವ್ಯಾಯಾಮ ಮಾಡಿ, ಖಂಡಿತ ಒಳ್ಳೆಯದು. ದೇಹವನ್ನು ದಂಡಿಸಿದಷ್ಟು ಬಹಳಷ್ಟು ಒಳ್ಳೆಯದು. ಕಣ್ಣಿನ ನೋವಾಗಬಹುದು, ಜೀರ್ಣಕಾರಿ ಸಮಸ್ಯೆ, ಗುಪ್ತ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಅನುಭವಿಸ್ತೀರಾ, ಹುಷಾರಾಗಿರಿ. ಒಂದಷ್ಟು ಪರಿಹಾರ, ನಿಮ್ಮ ರಾಶಿಯ ಅಧಿಪತಿಯಾದ ಸೂರ್ಯ ಸೂರ್ಯ ಮಂತ್ರವನ್ನು ಪಠಿಸ್ತಾ ಬನ್ನಿ, ಶನಿದೇವರನ್ನು ಆರಾಧನೆ ಮಾಡ್ತಾ ಬನ್ನಿ. ನಿಮಗೆ ಸಾಧ್ಯವಾದರೆ ಶನಿವಾರ ಶನಿಯ ದೇವಸ್ಥಾನಕ್ಕೆ ಹೋಗಿ ಎಳ್ಳುಬತ್ತಿಯನ್ನು ಹಚ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಎಲ್ಲ ಸಿಂಹರಾಶಿಯವರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.